ಎಲ್ಲರಿಗೂ ನಮಸ್ಕಾರ. ಭಾರತ ದರ್ಶನದ ಧಮ್ಮ ಸೀರೀಸಿನ ಎರಡನೇ ಸಂಚಿಕೆಯಲ್ಲಿ ಮುಂದುವರಿದ ಭಾಗವಾಗಿ ಮಾತನಾಡಲು ರಾಮಜೀ ಲಿಂಬಾರೆ ಸರ್ ಅವರು ಬಂದಿದ್ದಾರೆ. ಅವರ ಜೊತೆ ಮುಂದುವರಿದ ಭಾಗವನ್ನು ಮಾತಾಡಿಸುತ್ತಾ ಹೋಗೋಣ. ಇವರು 40 ವರ್ಷ ಭಾರತ ಸಂಚಾರ ನಿಗಮ ಲಿಮಿಟೆಡಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದಿ, ಅದಕ್ಕಿಂತ ಮುಂಚೆಕ್ಕೂ ಮತ್ತು ನಿವೃತ್ತಿಯ ನಂತರ ಧಮ್ಮದಲ್ಲಿ ತುಂಬ ಆಸಕ್ತಿ ವಹಿಸಿ ಅಧ್ಯಯನವನ್ನು ಬರವಣಿಗೆಯನ್ನು ಮಾಡುತ್ತಾ ಹೋಗುತ್ತಿರುವ ಸರ್ ಅವರು ಸ್ಕೂಲ್ ಆಫ್ ಬುದ್ಧಿಸ್ಟ್ ಫಿಲಾಸಫಿ ಫೌಂಡೇಶನ್ನನ್ನು ಕಟ್ಟಿ ಅದರಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಉತ್ತಮವಾದ ಧಮ್ಮ ಸೇವೆಯನ್ನು ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಇವರು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ಕರ್ನಾಟಕ ಘಟಕದ ರಾಜ್ಯಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇವತ್ತು ನಾವು ಪಂಚಶೀಲ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ.
Okay sir.
Panchasheela ಏನಂದರೆ, ಅದು ಬೌದ್ಧ ಧರ್ಮದಲ್ಲಿ ಯಾರು ಬುದ್ಧಿಸ್ಟ್ ಆಗ್ತಾರೋ, ಯಾರು ಬೌದ್ಧ ಧರ್ಮ ಪಾಲನೆ ಮಾಡ್ತಾರೋ ಅದು ಈ ಪಂಚಶೀಲ ಪಾಲನೆಯನ್ನು ಮಾಡಲೇಬೇಕಾಗತ್ತೆ.
ಕಡ್ಡಾಯವಾದದ್ದು.
ಕಡ್ಡಾಯವಾಗಿ ಅದು ಮಾಡಲೇಬೇಕಾಗತ್ತೆ.
ಪಂಚಶೀಲ ಸಾಮಾನ್ಯ ಜನರು ಬೌದ್ಧ ಧರ್ಮವನ್ನು ಪಾಲನೆ ಮಾಡ್ತಾ ಇರುವಂಥ ಸಾಮಾನ್ಯ ಜನರು ಪಾಲಿಸಬಹುದಾದಂಥ ಒಂದು ನಿಯಮ.
ನಿಯಮ. ಈಗ ಶೀಲ ಅಂದರೆ ಏನು ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಶೀಲ ಅಂದರೆ ನೈತಿಕತೆ, ಸದ್ಗುಣ, ಸುಶೀಲತೆ, ಸದ್ಭಾವ, ಇದಕ್ಕೆ ಶೀಲ ಅಂತ ಕರಿತೇವೆ.
ಹ್ಞೂ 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 ಓಕೆ.
ಇದು ಶೀಲ ಹೇಗೆ ಉತ್ಪತ್ತಿ ಆಗತ್ತೆ ಅನ್ನೋದು ಒಂದು ಸ್ವಲ್ಪ ವಿಚಾರಣೆ ಮಾಡೋಣ ಇದ್ರ ಬಗ್ಗೆ.
ಹಾಂ ಸರ್.
ಸೊ ಈ ಮೋಡ್ ಆಫ್ ಮೈಂಡ್ ಮತ್ತು ಮನಸ್ಸಿನ ಸಂಸ್ಕಾರಗಳು ಇದರದ್ದು ಈ ಒಂದಾದರೆ ಅದರದ್ದು ಏನು ಪ್ರಕಟಣೆ ಏನಾಗುತ್ತಲ್ಲ, ಆ ಪ್ರಕಟಣೆಯನ್ನು ಕಾರ್ಯರೂಪದಲ್ಲಿ ಆಗ್ಬೋದು ಅಥವಾ ನಮ್ಮ ವಾಚ ಇದೆಯಲ್ಲ, ವಾಚ ರೂಪದಲ್ಲಿ ಅದು ಪ್ರಕಟಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ನಮ್ಮ ಮನಸ್ಸು ಮತ್ತು ಒಂದು ಚಿತ್ತ ಸಂಸ್ಕಾರ ಅಂತ ಇದು ಇದೆ, and state of the mind.
ಹ್ಞೂ Mind and state of the mind. Sir, ತಾವು ಹೇಳ್ತಾ ಇದ್ರಿ ಮೈಂಡಲ್ಲಿ ಇಂತಿಷ್ಟು ಭಾಗ ಇದೆ, ಫ್ಯಾಕ್ಟರ್ಸ್ ಇದೆ, ಸ್ಟೇಟ್ ಆಫ್ ಮೈಂಡಲ್ಲಿ ಇಂತಿಷ್ಟು ಫ್ಯಾಕ್ಟರ್ಸ್ ಇದೆ ಅಂತ, ಅದನ್ನು ಹೇಳ್ಬೋದಾ ಸರ್?
ನೋಡಿ, ಮೈಂಡ್ನಲ್ಲಿ ಒಂದೇ ಮೈಂಡ್ ಇಲ್ಲ.
ಓಕೆ.
ಸೊ ಅದರಲ್ಲೇ ನಮ್ಮ ಅಭಿಧಮ್ಮ ಪ್ರಕಾರ, ಥೇರವಾದಿನ ಅಭಿಧಮ್ಮ ಪ್ರಕಾರ 89 ಮನಸ್ಸು ಇದೆ.
ಮನಸ್ಸು ಇದೆ.
ಆಮೇಲೆ ಮನಸ್ಸಿನ ಚಿತ್ತ ಸಂಸ್ಕಾರ, ಮೈಂಡ್ ಫ್ಯಾಕ್ಟರ್ಸ್ ಏನು ಹೇಳ್ತಾರಲ್ಲ, ಅದನ್ನು 52 ಇದೆ. ಸೊ ಈ ಮೈಂಡ್ ಫ್ಯಾಕ್ಟರ್ ಏನಿದೆಯಲ್ಲ, ಮೈಂಡ್ ಫ್ಯಾಕ್ಟರ್ ಮತ್ತು ಮೈಂಡ್ ಮತ್ತು ಮನಸ್ಸು ಮತ್ತು state of the mind, ಚಿತ್ತ ಮತ್ತು ಚಿತ್ತ ಸಂಸ್ಕಾರ ಆಯಿತಾ.
Mind and state of the mind. ಹ್ಞೂ
ಈ ಚಿತ್ತ ಸಂಸ್ಕಾರನಲ್ಲಿ ಯೂನಿವರ್ಸಲ್ ಚಿತ್ತ ಸಂಸ್ಕಾರ ಅನಿಸಿದೆ ಒಂದು, ಅದನ್ನು ಹೇಳಿದೆ.
ಎಷ್ಟಿದೆ ಸರ್? ಹ್ಞೂ
ಅದು ಸ್ಪರ್ಶ, ವೇದನೆ, ಶೋಧನೆ, ಸಮಾಧಿ, ಜೀವಿತ, ಮನಸ್ಸಿಕಾರ ಮತ್ತು ಇಚ್ಛಾಶಕ್ತಿ.
ಹ್ಞೂ ಹ್ಞೂ
ಈಗ ನಾವು ನೈತಿಕತೆ ಬಗ್ಗೆ ಮಾತಾಡಬೇಕಾದ್ರೆ ಈ ಇಚ್ಛಾಶಕ್ತಿ ಇದೆಯಲ್ಲ, ಮೆಂಟಲ್ ಫ್ಯಾಕ್ಟರ್, ಈ ಮೆಂಟಲ್ ಫ್ಯಾಕ್ಟರ್ ಮತ್ತು ಮನಸ್ಸು, ಇದು ಒಂದು ತಗೋಬೇಕಾಗತ್ತೆ ನಾವು.
ಹ್ಞೂ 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 ಮೈಂಡ್ ಮತ್ತು ಸ್ಟೇಟ್ ಆಫ್ ಮೈಂಡ್ನಲ್ಲಿ ಒಂದು ಸಾರ್ವತ್ರಿಕವಾಗಿ ಬರುವಂತಹ ಇಚ್ಛಾಶಕ್ತಿ, ಇವೆರಡು ಒಟ್ಟುಗೂಡಿ.
ಯಾವುದಕ್ಕೆ? ಇಚ್ಛಾಶಕ್ತಿ ಇದು ಏಳು ತಗೊಂಡಿಲ್ಲ ನಾವು, ಏಳರಲ್ಲಿ ಒಂದು ತಗೊಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಯಾವುದು?
ಹ್ಞೂ ಇಚ್ಛಾಶಕ್ತಿ.
ಇಚ್ಛಾಶಕ್ತಿ, that is volition.
ಹ್ಞೂ ಹ್ಞೂ
ಈ ಇಚ್ಛಾಶಕ್ತಿ ಮತ್ತು ನಮ್ಮ ಮನಸ್ಸು ಇದು ಏನಾಗುತ್ತೆ, ಮ್ಯಾನಿಫೆಸ್ಟ್ ಆದರೆ ಅದನ್ನು ವಾಚಕರ್ಮ ಮತ್ತು ಕಾಯಕರ್ಮ ಆಗುತ್ತೆ.
ಹ್ಞೂ
ಈಗ ಉದಾಹರಣೆಗೆ ನಿಮಗೆ ಸ್ವಲ್ಪ ತಿಳಿಬೇಕಾದ್ರೆ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಈ ಕಾಮನ್ ಬಿಲ್ಲೆ ಇದೆ, ಆಯಿತಾ?
ಹ್ಞೂ ಹ್ಞೂ
ಕಾಮನ್ ಬಿಲ್ಲೆ ಹೇಗೆ ಫಾರ್ಮೇಷನ್ ಆಗುತ್ತೆ?
ಹ್ಞೂ
ಸೂರ್ಯದ ಕಿರಣ ಮತ್ತು ಈಗ ಮಳೆ ಬೀರುತ್ತಲ್ಲ, ಮಳೆ ಬೀಳುವ ಹನಿಗಳು, ಈ ಸೂರ್ಯದ ಕಿರಣ ಹನಿಗಳ ಮುಖಾಂತರ ಹೋಗಿ ನಮಗೆ ಕಾಮನ್ ಬಿಲ್ಲನ್ನು ಫಾರ್ಮೇಷನ್ ಆಗುತ್ತೆ ಅಲ್ವಾ?
ಹ್ಞೂ ಮಳೆಯ ಹನಿಗಳು. ಹ್ಞೂ ಹ್ಞೂ ರೂಪ. ಹೌದು ಹೌದು.
ಸೊ ಅದೇ ಥರ ನಮ್ಮದು ಮೈಂಡ್ ಮತ್ತು ಚಿತ್ತ ಸಂಸ್ಕಾರ, ಈ ವೊಲ್ಯೂಷನ್, ಇಚ್ಛಾಶಕ್ತಿ.
ಹ್ಞೂ ಮೈಂಡ್ ಅಂದರೆ ಸೂರ್ಯ, ಸ್ಟೇಟ್ ಆಫ್ ಮೈಂಡ್ ಅಂದರೆ ಮಳೆಯ ಹನಿಗಳು, ಮೊರಾಲಿಟಿ ಅಂದರೆ ಕಾಮನ್ ಬಿಲ್ಲು.
ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮಗೆ, ಅದನ್ನು ತಿಳಿಬೇಕಾದ್ರೆ ಇದು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ.
Okay okay sir. ಹ್ಞೂ ಹ್ಞೂ
ಸೊ ಚಿತ್ತ ಸಂಸ್ಕಾರ ಮತ್ತು ಚಿತ್ತ ಇದು ಮ್ಯಾನಿಫೆಸ್ಟ್ ಆಗಿ ವಾಚ್ಯಕರ್ಮ ಮತ್ತು ಕಾಯಕರ್ಮ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬುದ್ಧ ಏನು ಹೇಳ್ತಾರೆ, ಚೇತನಾಹಂ ಬಿಕ್ಕಾವೆ ಕಮ್ಮಂ ವದಂತಿ ಅಂದರೆ ಚೇತನ ಏನಿದೆಯಲ್ಲ, ಚೇತನಾನೇ ಕರ್ಮ ಅಂತ ಬುದ್ಧ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಬುದ್ಧ ಕರ್ಮಕ್ಕೆ ಬಂದೀವಲ್ಲ, ವಾಚಿಕ ಕರ್ಮ ಮತ್ತು ಕಾಯಿಕ ಕರ್ಮ ಬಂದೀವಿ.
ಕಾಯಕರ್ಮ.
ಅದು ಹೇಗೆ ಪ್ರೊವಿಷನ್ ಇದು ಮ್ಯಾನಿಫೆಸ್ಟ್ ಆಗುತ್ತಂದರೆ ನಮ್ಮದು ಮನಸ್ಸು ಮತ್ತು ಇಚ್ಛಾಶಕ್ತಿ, ಇಚ್ಛಾಶಕ್ತಿಯಿಂದ ಇದು ಎರಡು ಬಂದು ಯಾವುದು ವಾಚಿಕ ಕರ್ಮ ಮತ್ತು ಕಾಯಿಕ ಕರ್ಮ.
ಹ್ಞೂ. ಇಚ್ಛಾಶಕ್ತಿ. ಹ್ಞೂ. ಕಾಯಕರ್ಮ.
ಬುದ್ಧ ಏನು ಹೇಳಿದರು, ಇಚ್ಛಾಶಕ್ತಿ ಏನಿದೆಯಲ್ಲ ಅದನ್ನೇ ಕರ್ಮ.
ಹ್ಞೂ ಹ್ಞೂ ಹ್ಞೂ
ಅದು ಕರ್ಮ ಕೆಟ್ಟದಿರ್ಬೋದು, ಅದು ಕರ್ಮ ಒಳ್ಳೇದಿರ್ಬೋದು. ಅದು ಸುಶೀಲ ಶೀಲತೆ, ಕುಶಲ ಶೀಲ ಆಗ್ಬೋದು ಅಥವಾ ಅಕುಶಲ ಶೀಲ ಆಗ್ಬೋದು.
ಹ್ಞೂ ಹ್ಞೂ
ಆದರೆ ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಪರಿಣಾಮ ಆಗತ್ತೆ, ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯ ಪರಿಣಾಮ ಆಗತ್ತೆ.
ಹ್ಞೂ
ಸುಶೀಲ ಶೀಲ ಅಂದರೆ ಒಳ್ಳೆಯ ಶೀಲ, ಅಸುಶೀಲ ಇದು ಮೊರಾಲಿಟಿ ಅಂದರೆ
ಹ್ಞೂ ಹ್ಞೂ. ಮತ್ತು ಕೆಟ್ಟ ಶೀಲಗಳಂದ್ರೆ ಯಾವ್ಯಾವ ಸರ್?
ಸರ್ ಕೆಟ್ಟ ಶೀಲಗಳು ಅಂದರೆ, ಈಗ ಕೆಟ್ಟ ಶೀಲಗಳು ಯಾವುದಂದರೆ, ಮೊದಲನೇದು ಯಾವುದಂದರೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಅಥವಾ ಎರಡನೇ ಕಳ್ಳತನ ಮಾಡಬಾರ್ದು, ಮೂರನೇದು ವ್ಯಭಿಚಾರ ಮಾಡಬಾರ್ದು, ನಾಲ್ಕನೇದು ಸುಳ್ಳು ಮಾತಾಡಬಾರ್ದು, ಐದನೇದು ಮಾದಕ ಪದಾರ್ಥ ಸೇವನೆ ಮಾಡಬಾರ್ದು.
ಈಗ ಡೋಸ್ ಆ್ಯಂಡ್ ಪ್ರಾಣಿ ಹಿಂಸೆ ಮಾಡಬಾರ್ದು. ಹ್ಞೂ ಹ್ಞೂ. ಸುಳ್ಳು ಹೇಳ್ಬಾರ್ದು. ಹ್ಞೂ ಹ್ಞೂ.
ಇದು
ಅಕುಶಲತೆ.
ಅಕುಶಲ ಮಾಡಬಾರ್ದು ಅಂತ ಹೇಳ್ತಾರಲ್ಲ.
ಮಾಡಬಾರದಾದವು.
ಸೊ ಈ ಪಂಚಶೀಲನಲ್ಲಿ ಇದು ಬರುತ್ತೆ.
ಹಾಂ.
ಈ ಪಂಚಶೀಲ ಏನಿದೆಯಲ್ಲ, ಪಂಚಶೀಲನ ಅಷ್ಟಶೀಲನೂ ಇದೆ, 10 ಶೀಲನೂ ಇದೆ, ದಶಶೀಲ, ಅಷ್ಟಶೀಲ, ಪಂಚಶೀಲನೂ ಇದೆ.
ಹ್ಞೂ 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 ಹ್ಞೂ
ಈ ಪಂಚಶೀಲ ಮತ್ತು ಅಷ್ಟಶೀಲ ಇದೆಯಲ್ಲ, ಇದನ್ನು ಸಾಮಾನ್ಯವಾಗಿ ಉಪಾಸಕರು ಪಾಲನೆ ಮಾಡ್ಬೋದು.
ಹ್ಞೂ ಹ್ಞೂ. ಬೌದ್ಧ ಧರ್ಮದಲ್ಲಿರೋ ಉಪಾಸಕರು.
ಉಪಾಸಕರು ಏನಿದ್ದಾರಲ್ಲ ಅವರು ಇದು ಪಾಲನೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ದಶಶೀಲ ಇದೆಯಲ್ಲ, ಆ ದಶಶೀಲ ಏನಿದೆಯಲ್ಲ ಅದು ಬಿಕ್ಕುಗಳಿಗೆ ಸಂಬಂಧಪಟ್ಟಿದ್ದಿದೆ ಅದು ದಶ.
ಹ್ಞೂ ಹ್ಞೂ. ಹಾಂ ಸರ್, ಈಗ ನೀವು ಹೇಳ್ತಾ ಇದ್ರಿ ಪಂಚಶೀಲಗಳು ಮತ್ತು ಅಷ್ಟಶೀಲಗಳು ಅಂತೇಳಿ, ಯಾವ ಪೀಠಕದಲ್ಲಿದೆ ಸರ್ ಇವು?
ಸರ್, ಇದು ಸುತ್ತ ಪೀಠಕ್ನಲ್ಲಿ ಪಂಚಶೀಲ ಬರುತ್ತೆ.
ಇವು ಬರುತ್ತೆ. ಹಾಂ
ಆ ಬುದ್ಧರು ಬೋಧನೆ ಮಾಡಿದ್ದಾರೆ ಅದು.
ಹಾಂ. ದಶಶೀಲ
ದಶಶೀಲ ಅದು ವಿನಯ ಪೀಠಕ್ನಲ್ಲಿ ಬರುತ್ತೆ.
ವಿನಯ ಪೀಠಕದಲ್ಲಿ.
ಅದು ಡಿಸಿಪ್ಲಿನರಿ ಕೋಡ್ ಆಫ್ ಕಂಡಕ್ಟ್ ಇದೆಯಲ್ಲ, ಅದು ಈ ಬಿಕ್ಕುಗಳಿಗೆ ಮಾತ್ರ ಇದೆಯಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
ಈ ದಶಶೀಲ ಆಗಲಿ ಅಥವಾ ಅದು ನೀತಿ ಸಂಹಿತೆ ಅದನ್ನು ವಿನಯ ಪೀಠಕ್ನಲ್ಲಿ ಇದೆ.
ಬಿಕ್ಕುಗಳ ನೀತಿ ಸಂಹಿತೆ. ಹ್ಞೂ. ಹಾಂ.
ಈಗ ಶೀಲ ಉಪಾಸಕರಿಗಾಯಿತು, ಬುದ್ಧ ಬಿಕ್ಕುಗಳಿಗಾಯಿತು.
ಹ್ಞೂ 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 ಹ್ಞೂ
ನೀವು ಸುತ್ತ ಪೀಠಕ್ನಲ್ಲಿ ಒಂದು ದಿಘಾಯ ನಿಕಾಯ ಅಂತ ಒಂದು ದಿಘಾಯ ನಿಕಾಯ ಅಂತ ಒಂದು ಭಾಗ ಇದೆ ಸುತ್ತ ಪೀಠಕ್ನಲ್ಲಿ. ಆ ದಿಘಾ ನಿಕಾಯದ ಪ್ರಪ್ರಥಮವಾಗಿ ಇರೋದು ಒಂದು ಸುತ್ತ ಇದೆ, ಅದು ಬ್ರಹ್ಮ ಜಾಲ ಸುತ್ತಿದೆ. ಆ ಬ್ರಹ್ಮಜಾಲ ಸುತ್ತಿನಲ್ಲಿ ಬುದ್ಧರು ನೈತಿಕತೆ ಬಗ್ಗೆ ವರ್ಣನೆ ಇದೆ. ಅದು ಸುಮಾರು ಇದೆ. ಅದು ನೈತಿಕತೆ ಏನಿದೆಯಲ್ಲ ಅದು ಜನ ಸಾಮಾನ್ಯರಿಗೆ ಅದು ಮಾಡೋದು ಸಾಧ್ಯ ಇಲ್ಲ. ಅಥವಾ ಬೇಕು ಪ್ರಯತ್ನ ಮಾಡಿದರೆ ಅದು ಸಾಧ್ಯ ಆಗ್ಬೋದು.
ಸಾಮಾನ್ಯ ಮನುಷ್ಯರಿಗೆ ಅಥವಾ ಉಪಾಸಕರಿಗೆ ಕಷ್ಟ ಸಾಧ್ಯವಾದಂಥ ಕೆಲಸ ಅದು.
ಕೆಲಸ ಇದು ನೀತಿಗಳು, ನೈತಿಕ ನೀತಿಗಳು ಅದು ಬುದ್ಧರ ಇದೆ ಅದು.
ನೀತಿಗಳು,
ಸೊ ಈ ಥರ ಪಂಚಶೀಲ, ಅಷ್ಟಶೀಲ, ದಶಶೀಲ. ಈ ಬುದ್ಧರದ್ದು ಏನಿದೆಯಲ್ಲ ಅದು ಆರಂಭಿಕ ಶೀಲ, ಮಧ್ಯಮ ಶೀಲ ಮತ್ತು ಮಹಾಶೀಲ ಅಂತ ಇದೆ.
ಅದು ಗೌತಮ ಬುದ್ಧರು ಪ್ರಾಕ್ಟೀಸ್ ಮಾಡ್ತಾ ಇರೋಂಥ ಶೀಲಗಳು.
ಶೀಲಗಳು.
ಸರ್, ಒಂದೊಂದಾಗಿ ತಾವು ಪಂಚಶೀಲಗಳ ಬಗ್ಗೆ ವಿವರಣೆ ಮಾಡೋದೇ ಆದರೆ ಪಂಚಶೀಲ ಅದ್ರ ಬಗ್ಗೆ ಒಂದು ಉದಾಹರಣೆ ಸಹಿತ ಏನಾದರೂ ಹೇಳ್ಬೋದಾ?
ಉದಾಹರಣೆ ಅಂದರೆ ನೋಡಿ, ಈಗ ಪಾಣಾತಿ ಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಪ್ರಾಣಿ ಹಿಂಸೆ ಮಾಡಬಾರ್ದು ಅಲ್ವಾ? ಆಮೇಲೆ ಅದಿನ್ನದಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಕಳ್ಳತನ ಮಾಡಬಾರ್ದು. ಮಿಥ್ಯಾಚಾರ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ ಅಂದರೆ ವ್ಯಭಿಚಾರ ಮಾಡಬಾರ್ದು. ಮೂಸಾವಾದ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ಸುಳ್ಳು ಮಾತಾಡಬಾರ್ದು. ಆಮೇಲೆ ಸುರಾಮೇರಯ ಮಜ್ಜಪಮಾದ ಠಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ. ಸೊ ಇದು 5 ಶೀಲಗಳು.
ಮಾದಕ ಪದಾರ್ಥಗಳನ್ನು ಸೇವಿಸಬಾರ್ದು,
ಸೇವನೆ ಮಾಡಬಾರ್ದು. ಇದು ಕಡ್ಡಾಯವಾಗಿ ಒಬ್ಬ ಸರ್ವಸಾಧಾರಣ ಮನುಷ್ಯನಿಗೆ ಇದನ್ನು ಇದು ಮಾಡಬೇಕಾಗತ್ತೆ, ಇದು ಪಂಚಶೀಲನೆ ತಗೋಬೇಕಾಗತ್ತೆ. ನಾವು ಪಂಚಶೀಲೆ ಹಾಗೆ ತಗೋಲಕ್ಕೆ ಆಗೋದಿಲ್ಲ. ನಾವು ಧರ್ಮ ಗುರುಗಳು ಇರ್ತಾರಲ್ಲ, ಬಿಕ್ಕುಗಳು ಅಂತ ಕರಿತೀವಿ ನಾವು. ಆ ಬಿಕ್ಕುಗಳ ಹತ್ರ ಹೋಗಿ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿ, ಬಿಕ್ಕುಗಳೇ ನಮಗೆ ತ್ರಿಶರಣ ಕೊಡಿ, ಪಂಚಶೀಲ ಕೊಡಿ ಅಂತ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡಬೇಕು. ರಿಕ್ವೆಸ್ಟ್ ಮಾಡಿದ್ಮೇಲೆ ಅವರು ನಿಮಗೆ ಈ ತ್ರಿಶರಣ ಬುದ್ದಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಈ ತ್ರಿಶರಣ ಮತ್ತು ಪಂಚಶೀಲೆಗಳು
ಕೊಡ್ತಾರೆ. ಬಿಕ್ಕುಗಳು ತ್ರಿಶರಣವನ್ನು ಕೊಡ್ತಾರೆ. ಅದ್ರ ಜೊತೆಯಲ್ಲಿ ನಂತರ ಪಂಚಶೀಲಗಳನ್ನು ಕೂಡ ಕೊಡ್ತಾರೆ,
ಪಂಚಶೀಲನ ಕೊಡ್ತಾರೆ. ಸೊ ಇದು ಪಂಚಶೀಲದ ಆಯಿತು. ಇದರಲ್ಲಿ ಏನಾಗುತ್ತೆ, ಈಗ ಸರ್ವಸಾಧಾರಣ ಅಂತ ಹೇಳ್ತಾರೆ, ನ್ಯಾಚುರಲ್ ಮೊರಾಲಿಟಿ,
ಸಹಜ ನೈತಿಕತೆ,
ನ್ಯಾಚುರಲ್ ಮೊರಾಲಿಟಿ ಏನಿದೆಯಲ್ಲ ಅದನ್ನು ಮೂರಿದೆ. ನ್ಯಾಚುರಲ್ ಮೊರಾಲಿಟಿ ಅಂದರೆ ಅದು ಸಮ್ಯ ವಾಚ, ಸಮ್ಯ ಕಮಂತ, ಸಮ್ಯ ಆಜೀವಕ. ಅಂದರೆ ಒಳ್ಳೆಯದು ಮಾತಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಜೀವನ ಸಾಧನೆ ಮಾಡಬೇಕು, ಒಳ್ಳೆ ಜೀವನ ಮಾಡಬೇಕು ಹೌದು.
ಸಹಜ ಶೀಲದಲ್ಲಿ.
ಇದಕ್ಕೇನು ಹೇಳ್ತಾರೆ, ಸಹಜ.
ಆಮೇಲೆ ಪ್ರೆಸ್ಕ್ರೈಬ್ ಮಾರಾಲಿಟಿ ಅಂತ ಇದೆಯಲ್ಲ, ಹಾಂ, ಅದು ಕಂಪಲ್ಸರಿ ಬೈಂಡಿಂಗ್ ಅವನು.
ನಿರ್ದಿಷ್ಟಪಡಿಸಿದ ಶೀಲಗಳು. ಹ್ಞೂ ಹ್ಞೂ
ಈಗ ನಮ್ಮ ಇದ್ರ ಮೇಲೆ ಅದು ಬೈಂಡಿಂಗ್, ಅದರ ಪ್ರಕಾರ ನಾವು ಮಾಡಲೇಬೇಕು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಬೈಂಡಿಂಗ್ ಅಂದರೆ ಪ್ರೆಸ್ಕ್ರೈಬ್ ಮಾರಾಲಿಟಿ.
ಹ್ಞೂ ಹ್ಞೂ
ಸೊ ಉಪಾಸಕರಿಗೆ ಪ್ರೆಸ್ಕ್ರೈಬ್ ಮಾರಾಲಿಟಿ ಇದೆ, ಬಿಕ್ಕುಗಳಿಗೂ ಪ್ರೆಸ್ಕ್ರೈಬ್ ಮಾರಾಲಿಟಿ ಇದೆ.
ಹಾಂ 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 ಹ್ಞೂ
ಈಗ ನಾವು ಸದ್ಯ ಮಾತಾಡೋದು ಬರೇ ಉಪಾಸಕರ ಬಗ್ಗೆ, ಬಿಕ್ಕುಗಳ ಬಗ್ಗೆ ನಾವು ಮಾತಾಡೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಸೊ ಈಗ ನೈತಿಕತೆ ಏನಿದೆಯಲ್ಲ, ನಾನು ಮೊದಲೇ ನಿಮಗೆ ಹೇಳಿದೆ, ನಮ್ಮ ಮನಸ್ಸು ಮತ್ತು ಮನುಷ್ಯನ ಸಂಸ್ಕಾರಗಳು.
ಹ್ಞೂ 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 ಹ್ಞೂ
ಆ ಮನುಷ್ಯನ ಸಂಸ್ಕಾರನಲ್ಲಿ ಇಚ್ಛಾಶಕ್ತಿ ಒಂದು ತಗೊಂಡಿದ್ದೀವಿ ನಾವು, ಪೊಲ್ಯೂಷನ್ ಅಂತ.
ಹ್ಞೂ
ಕ್ವಾಲಿಟಿ ಅಂದರೆ ವರ್ಚು ಅಲ್ವಾ?
ಹ್ಞೂ ಹ್ಞೂ
ನಮ್ಮ ಪ್ರಾಮಾಣಿಕತೆ ಆಗಲಿ, ಸುಶೀಲತೆ ಆಗಲಿ, ಇದಕ್ಕೆ ನಾವು ಮಾರಲಿಟಿ ಅಂತ ಹೇಳ್ತೇವೆ.
ಹ್ಞೂ
ಮಾರಲಿಟಿನಲ್ಲೂ ಈಗ ಪಂಚಶೀಲ ಬಂದೀವಲ್ಲ, ಈ 5 ಶೀಲಗಳು, ಅಷ್ಟಶೀಲಗಳು, ದಶಶೀಲಗಳು, ಇದನ್ನಾಯಿತು. ಆಮೇಲೆ ಬುದ್ಧರದು ಏನು ಮಾಡ್ತಾ ಇದ್ದಾರಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಲ್ಲ, ಅದು ಬೇಕಾದ ಶೀಲಗಳು ಇದೆ, ಕಷ್ಟವಾದ.
ಸಾಧ್ಯವಾದಂಥ ಶೀಲಗಳು ಇದ್ದಾವೆ.
ಹೌದು
ಈ ಪಂಚಶೀಲಗಳಂದ್ರೆ ಸಾಮಾನ್ಯ ಬೌದ್ಧ ಉಪಾಸಕರು ಮಾಡಬಹುದಾದಂಥ ಶೀಲಗಳು.
ಹೌದೌದು. ಈಗ ಕೊಲೆ ಮಾಡಬಾರ್ದು ಅಂತಿದೆ, ಅದರದ್ದು ಕೊಲೆ ಮಾಡಬಾರ್ದು ಅಂದರೆ ಈಗ ಒಂದು to do and not to do, ಮಾಡೋದು ಯಾವುದು, ಮಾಡಬಾರ್ದು ಯಾವುದು, ಏನು ಮಾಡಬೇಕು?
ಹ್ಞೂ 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 ಅದ್ರದ್ದು ಹ್ಞೂ ಹ್ಞೂ ಅಹಿಂಸೆ ಮಾಡಬೇಕು.
ಈಗ ಕೊಲೆ ಅಂದರೆ ಅಹಿಂಸೆ ಆಯಿತು, ಹಿಂಸೆ ಆಯಿತು, ಅಹಿಂಸೆ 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 ಪಾಲನೆ ಮಾಡಬೇಕು.
ಅಂದ್ರೆ ಪಂಚಶೀಲದಲ್ಲಿ ಮಾಡಬಾರದಾದವುಗಳು ಏನಿದಾವೆ ಅದರ ವಿರುದ್ಧವಾಗಿರೋಂಥವುಗಳನ್ನು ಮಾಡಿದರೆ ಅದು ಮಾಡಬೇಕಾದ ಕೆಲಸಗಳು, ಮಾಡಬೇಕಾದ ಶೀಲಗಳು.
ಹೌದು, ಶೀಲಗಳು.
ಇದು ಮಾಡಬಾರದಾದ ಶೀಲಗಳು.
ಹಾಂ, ಈಗ ಎರಡನೇದು ಕಳ್ಳತನ ಮಾಡಬಾರ್ದು.
ಹ್ಞೂ
ಈ ಕಳ್ಳತನ ಮಾಡಬಾರ್ದು ಅಂದರೆ ಏನು? ದಾನ ಮಾಡಬೇಕು,
ಹ್ಞೂ ವಿರುದ್ಧವಾಗಿ ಆದರೆ ದಾನ ಮಾಡಬೇಕು.
ದಾನ ಮಾಡಬೇಕು.
ಹಾಂ
ಸಬ್ಬದಾನಂ ಧಮ್ಮದಾನಂ ಜಿನತಿ ಅಂತ ಹೇಳ್ತಾರೆ ಬೌದ್ಧ ಧರ್ಮದಲ್ಲಿ.
ಹಾಂ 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 ಹ್ಞೂ
ದಾನದಲ್ಲಿ ಧರ್ಮದ ದಾನ ಅತಿ ಶ್ರೇಷ್ಠ ಅಂತ ಹೇಳ್ತಾರೆ.
ಹಾಂ ನೋಡಿ ಸರ್. ಹಾಂ, ಧಮ್ಮದಾನಂ ಜೀನಾತಿ.
ಸಬ್ಬದಾನಂ ಧಮ್ಮದಾನಂ ಜಿನಾತಿ.
ಹಾಂ ಹ್ಞೂ
ಸೊ ಕಳ್ಳತನ ಮಾಡ್ಬೋದು, ನಿಮ್ಮ ಇಚ್ಛೆ, ನಿಮ್ಮದು ಎಷ್ಟು ಶಕ್ತಿ ಇದೆ ಆ ಶಕ್ತಿ ಪ್ರಕಾರ ನೀವು ದಾನ ಮಾಡ್ಬೋದು.
ಹ್ಞೂ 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 ಹ್ಞೂ
ದಾನ ಮಾಡೋದು ಒಳ್ಳೆಯದು, ಪುಣ್ಯದ ಕರ್ಮ. ಆಮೇಲೆ ಈ ಇದು ಇದೆಲ್ಲ, ಅದು
ಸುಳ್ಳು.
ಸುಳ್ಳು ಅಲ್ವಾ?
ಹ್ಞೂ ಹ್ಞೂ
ಸುಳ್ಳು ಮಾತಾಡಬಾರ್ದು ಅಂತ ಇದೆಯಲ್ಲ, ಸುಳ್ಳು ಅಂದರೆ ಅಲ್ಲಿ ಸತ್ಯ ಮಾತಾಡಬೇಕು.
ಹ್ಞೂ ಅಲ್ಲಿ ಸತ್ಯ ಹೇಳ್ಬೇಕು. ಹ್ಞೂ
ಸುಳ್ಳು ಮಾತಾಡ್ಬಾರ್ದು ಅಂದರೆ ನಾವು ಸತ್ಯ ಮಾತಾಡಬೇಕು.
ಹ್ಞೂ ಹ್ಞೂ
ಈಗ ಸುಳ್ಳು ಮಾತಾಡಿದ್ರೆ ಅಭೂತವಾದಿ ನಿರಿಯಂ ಉಪೇತಿ ಅಂತ ಒಂದು ಗಾಥನೆಯಲ್ಲಿದೆ.
ಹ್ಞೂ ಹ್ಞೂ
ಅಭೂತವಾದಿ ನಿರಿಯಂ ಉಪದಿ ಅಂದರೆ ಅಸತ್ಯವಾದಿ, ಅವನು ದುರ್ಗತಿಗೆ ಪ್ರಾಪ್ತ ಆಗ್ತಾನೆ ಅಂತ ಅರ್ಥ.
ಹ್ಞೂ ನೋಡಿ ಸರ್. ಹ್ಞೂ ಹ್ಞೂ
ದುರ್ಗತಿಗೆ ಪ್ರಾಪ್ತ, ಅದಕ್ಕೆ ನಾವು ಸುಳ್ಳು ಮಾತಾಡಬಾರ್ದು.
ಹ್ಞೂ
ಸತ್ಯ ಮಾತಾಡಿದರೆ ನಾವು ಸುಗತಿಗೆ ಪ್ರಾಪ್ತ ಆಗ್ತೀವಿ
ಹ್ಞೂ ಹ್ಞೂ
ಅಲ್ವಾ?
ಹ್ಞೂ
ಸೊ ಆಮೇಲೆ ಮಾತಾಡಬೇಕಾದ್ರೆ ನಾವು ಕಠಿಣ ಶಬ್ದವಾಗಿ ಮಾತಾಡಬಾರ್ದು, ನಿಷ್ಠುರವಾಗಿ ನಾವು ಮಾತಾಡಬೇಡ, ಸೌಮ್ಯವಾಗಿ ಮಾತಾಡಬೇಕು.
ಮಾತಾಡಬಾರ್ದು, ನಿಷ್ಠೂರವಾಗಿ ಮಾತಾಡಬಾರ್ದು, ಸೌಮ್ಯವಾಗಿ ಮಾತಾಡಬೇಕು. ಹ್ಞೂ
ಈಗ ನೀವು ಎಕ್ಸಾಂಪಲ್, ನೀವು ಕೆಟ್ಟದಾಗಿ ನನಗೆ ಮಾತಾಡಿದ್ರಿ, ನಾನು ಅದೇ ಥರ ನಿಮಗೆ ಕೆಟ್ಟದಾಗಿ ಮಾತಾಡ್ತೀನಿ.
ಹ್ಞೂ. ಹೌದು.
Action and reaction equal and opposite, ಈ ತತ್ವ ಇದೆಯಲ್ಲ, ಅದೇ ನೀವು ಕೆಟ್ಟದ್ದು ಮಾತಾಡಿದ್ರೆ ನಾನು ಕೆಟ್ಟದ್ದು ಮಾತಾಡ್ತೇನೆ ಅಲ್ವಾ?
ಹೌದು. ಹ್ಞೂ. ಹೌದು. ಹ್ಞೂ.
ಸೊ ಇದರಿಂದ ಏನಾಗುತ್ತೆ, ನಮ್ಮ ಮನಸ್ಸಿಗೆ ನೋವಾಗುತ್ತೆ, ದುಃಖ ಆಗುತ್ತೆ.
ಹ್ಞೂ. ಹ್ಞೂ.
ಅವನು ನನಗೆ ಬೈದಾನೆ, ನಾನು ಅವನಿಗೆ ಬೈದಿದ್ದೇನೆ ಅಲ್ವಾ?
ಹ್ಞೂ. ಹೌದು.
ಸೊ ಈ ಥರ ಆಗಬಾರ್ದು, ಕೆಟ್ಟದ್ದು ಮಾತ್ರ ಆಗಬಾರ್ದು, ಮಾತಾಡಬಾರ್ದು.
ಹ್ಞೂ. ಹ್ಞೂ. ಹ್ಞೂ.
ನೆಕ್ಸ್ಟ್ ಬರುತ್ತೆ ನಮಗೆ ಈಗ ವ್ಯಭಿಚಾರ.
ವ್ಯಭಿಚಾರ.
ವ್ಯಭಿಚಾರ ಅಂತ ಇದೆಯಲ್ಲ, ಈ ವ್ಯಭಿಚಾರ ಏನಂದರೆ ಪರಸ್ತ್ರೀ ಗಮನ ಅಥವಾ ಪರಪುರುಷ ಗಮನ, ಇದಕ್ಕೆ ವ್ಯಭಿಚಾರ ಅಂತ ಹೇಳ್ತಾರೆ.
ಹ್ಞೂ.
ಅಂದರೆ ಬೇರೆ ಸ್ತ್ರೀ ಜೊತೆಯಲ್ಲಿ ನಾವು ಸಂಬಂಧ ಇಟ್ಕೋಬಾರ್ದು, ಅದು ಅನೈತಿಕ ಸಂಬಂಧ ಆಗತ್ತೆ.
ಹ್ಞೂ. ಹ್ಞೂ.
ಅಥವಾ ಬೇರೆ ಪುರುಷ ಜೊತೆಯಲ್ಲಿ ನಾವು ಸಂಬಂಧ ಇಟ್ಕೋಬಾರ್ದು, ಅದು ಅನೈತಿಕ ಸಂಬಂಧ ಆಗತ್ತೆ ಅಲ್ವಾ?
ಹ್ಞೂ. ಅದು ಒಳ್ಳೆಯದಲ್ಲ.
ಸೊ ಒಳ್ಳೆಯದಲ್ಲ. ಈಗ ನಮ್ಮ ಗಾಥನಲ್ಲಿ ಒಂದು, ನಮ್ಮ ಧಮ್ಮಪದನಲ್ಲಿ ಒಂದು ಗಾಥ ಇದೆ.
ಹ್ಞೂ.
ಅದು ಗಾಥ ಏನಂದರೆ, ಚತ್ತಾರಿ ಠಾನಾನಿ ನರೋಪಮತ್ತೋ ಅಪ್ಪಜಿತ್ತಿ ಪರದಾರೂಪ ಸೇವಿ ಚತ್ ಅಪುಣ್ಯ ಲಾಭಂ ನ ನಿಕಂಸೇಯಂ ನಿಂದಂ ತತಿಯಂ ನಿರ್ಯಂ ಚತುರ್ಥಂ. ಅಂದರೆ ಯಾರು ಪರಸ್ತ್ರೀ ಗಮನ ಮಾಡ್ತಾರೋ ಅವನಿಗೆ ಪುಣ್ಯ ಬರುವುದಿಲ್ಲ, ಪಾಪ ಬರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಅಪುಣ್ಯ ಲಾಭಂ, ಅಪುಣ್ಯ ಅಂದರೆ ಪಾಪ, ಅವನಿಗೆ ಪಾಪ ಬರುತ್ತೆ, ಪಾಪ ಅಂಟ್ಕೊಡುತ್ತೆ.
ಹ್ಞೂ. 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 ಹ್ಞೂ.
ಆಮೇಲೆ ನಿಂದಮ್, ನಿಂದಮ್ ಅಂದರೆ ನಿಂದ. ಈ ಜನರಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಯಾರಾದರೂ ಅನೈತಿಕ ಮನುಷ್ಯ ಇದ್ದಾನಂತ ತಿಳ್ಕೊಳ್ಳಿ, ಅದು ಏನಾಗುತ್ತೆ ಜನರಲ್ಲಿ ಅವನಿಗೆ ಇದು ರೆಸ್ಪೆಕ್ಟ್ ಇರಲ್ಲ, ಮಾನ ಮರ್ಯಾದೆ ಇರಲ್ಲ ಅಲ್ವಾ?
ಹ್ಞೂ. ಹ್ಞೂ. ಗೌರವ ಕೊಡಲ್ಲ ಸಮಾಜದಲ್ಲಿ, ಅವರಿಗೆ ಗೌರವ ಕೊಡಲ್ಲ.
ಗೌರವ ಕೊಡಲ್ಲ, ಗೌರವ ಕೊಡೋದಲ್ಲ.
ಹ್ಞೂ.
ನಿಂದಮ್ ಅಂದರೆ ಅವನ ಬಗ್ಗೆ ನಿಂದೆ ಮಾಡ್ತಾರೆ ಜನ ಅಲ್ವಾ?
ಹ್ಞೂ. ಹ್ಞೂ. ಹ್ಞೂ.
ಒಳ್ಳೇದಿಲ್ಲ ಇವನು ಕೆಟ್ಟಿದ್ದೇನೆ ಇದ್ದಾನೆ ಅಂತ ನಿಂದೆ ಮಾಡ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಅವನಿಗೆ ನ ನಿಕಂಸೇಯಂ, ಅವನಿಗೆ ಚೆನ್ನಾಗಿ ರಾತ್ರಿ ನಿದ್ರೆ ಬರೋದಿಲ್ಲ.
ಹ್ಞೂ. ನಿದ್ದೆ ಹತ್ತದ ರಾತ್ರಿಗಳು ಆರಂಭ ಆಗ್ತವೆ.
ಅವನಿಗೆ ರಾತ್ರಿ ಚೆನ್ನಾಗಿ ನಿದ್ರೆ ಬರೋದಿಲ್ಲ.
ಹ್ಞೂ.
ಜನರಲ್ಲಿ ಅವನಿಗೆ ರೆಸ್ಪೆಕ್ಟ್ ಇರಲ್ಲ, ಜನ ಅವ್ರಿಗೆ ನಿಂದೆ ಮಾಡ್ತಾರೆ.
ಹ್ಞೂ. ಹ್ಞೂ.
ಆಮೇಲೆ ನಿರಯಂ ಚತುರ್ಥಮ್ ಅಂದರೆ ಅವನು ದುರ್ಗತಿಗೆ ಪ್ರಾಪ್ತಿ ಆಗ್ತಾನೆ, ಸುಗತಿಗಾಗೋದಿಲ್ಲ, ದುರ್ಗತಿಗೆ ಪ್ರಾಪ್ತ ಆಗ್ತಾನೆ ಅವನು.
ಹ್ಞೂ. ಹ್ಞೂ. ಹ್ಞೂ.
ಸೊ ಇದು ಮಿಥ್ಯಾಚಾರ ಅದು. ಆಮೇಲೆ
ಮಾದಕ ಪದಾರ್ಥ.
ಮಾದಕ ಪದಾರ್ಥಗಳು ಅದನ್ನು ಸೇವನೆ ಮಾಡಬಾರ್ದು.
ಹ್ಞೂ.
ಮಾದಕ ಪದಾರ್ಥ ತಗೊಂಡ್ರೆ ನಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ, ನಮ್ಮ ಮಾನಸಿಕನಲ್ಲಿ ಕೆಟ್ಟ ಪರಿಣಾಮ ಆಗುತ್ತೆ, ಮನಸ್ಸಿನ ಮೇಲೆ ಅಲ್ವಾ?
ಹ್ಞೂ. ಹೌದು.
ಕೆಲವರು ಕುಡಿದು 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 ಹುಚ್ಚರು ಆಗಿಬಿಡ್ತಾರೆ.
ಹ್ಞೂ.
ಕೆಲವರು ಕುಡಿದು ಕುಡಿದು ಅವರಿಗೆ ಲಿವರ್ನೂ ಕೆಟ್ಟು ಹೋಗುತ್ತೆ.
ಈಗ ದೇಹ ಹೌದು.
ಸೊ ಈ ಥರ ಮಾನಸಿಕನೂ ಎಫೆಕ್ಟ್ ಆಗುತ್ತೆ, ಆಮೇಲೆ ಶಾರೀರಿಕನೂ ಎಫೆಕ್ಟ್ ಆಗುತ್ತೆ.
ಮಾದಕ ಪದಾರ್ಥಗಳು ಸೇವನೆ ಮಾಡೋದ್ರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡರಲ್ಲಿ ಕೂಡ ಮನುಷ್ಯ ಕುಗ್ಗಿ ಹೋಗಿ ತೊಂದರೆಗಳಿಗೆ ಸಿಲುಕಿಕೊಳ್ಳುತ್ತಾನೆ.
ಹೌದು,
ಹಾಗಾಗಿ ಮಾದಕ ಪದಾರ್ಥಗಳು ಕೂಡ ಸೇವನೆ ಮಾಡಬಾರ್ದಂತೇಳಿ ಗೌತಮ ಬುದ್ಧರು ಪಂಚಶೀಲದ 5ನೇ ಭಾಗದಲ್ಲಿ ಹೇಳಿದ್ದಾರೆ.
ಈಗ ಹೇಳಿದ್ದಾರೆ.
ಹಾಂ.
ಈಗ ಪಂಚಶೀಲ ಮತ್ತು ಅಷ್ಟಶೀಲ, ಈ ದಶಶೀಲ ಇದೆಯಲ್ಲ, ಶೀಲ ಅಷ್ಟಾಂಗ ಮಾರ್ಗವನ್ನು ಮೂರು ಭಾಗನಲ್ಲಿ ವಿಭಾಗ ಮಾಡಿದ್ದಾರೆ. ಈಗ ಅಷ್ಟಾಂಗ ಮಾರ್ಗ ಹೇಗೆ ಅಂತ ನಿಮಗೆ ಹೇಳಬೇಕಾದ್ರೆ, ಬುದ್ಧನು ಅವನು 4 ಆರ್ಯ ಸತ್ಯ ಹೇಳಿದ್ದಾನೆ. ಒಂದು ದುಃಖ, ದುಃಖಕ್ಕೆ ಕಾರಣ, ದುಃಖ ನಿವಾರಣೆ.
ಹ್ಞೂ ಹ್ಞೂ ಹ್ಞೂ
ಆ ದುಃಖ ನಿವಾರಣೆ ಮಾಡಬೇಕಂದ್ರೆ ಯಾವ ಪಥದಲ್ಲಿ ಹೋಗಬೇಕು?
ಪರಿಹಾರ.
ದುಃಖ ನಿರೋಧ ಗಾಮಿನಿ ಪತಿಪದ. ಸೊ ಈ ದುಃಖ ಗಾಮಿನಿ ಪತಿಪದ ಏನಿದೆಯಲ್ಲ, ಇದೇ ಅಷ್ಟಾಂಗ ಮಾರ್ಗ.
ಹ್ಞೂ
ಈ ಅಷ್ಟಾಂಗ ಮಾರ್ಗ. ಆಮೇಲೆ ನಮ್ಮದು ರೈಟ್ ವ್ಯೂ, ಒಳ್ಳೆಯ ಸಾಮ್ಯಕ ದೃಷ್ಟಿ.
ಹ್ಞೂ
ಆಮೇಲೆ ರೈಟ್ ಥಾಟ್ಸ್, ರೈಟ್ ಥಾಟ್ಸ್ ಅಂದರೆ ನಮ್ಮ ಸಾಮ್ಯಕ್ಕೆ ಸಂಕಲ್ಪ, ರೈಟ್ ವಾಚ್, ರೈಟ್ ಸ್ಪೀಚ್, ವಾಚ ನಮ್ಮದು ಸಾಮ್ಯಕ್ಕೆ ವಾಚ, ಸಾಮ್ಯಕ್ಕೆ ಕಮಂತ, ಸಾಮ್ಯಕ್ಕೆ ಆಜೀವ, ಸಾಮ್ಯಕ್ಕೆ ಪ್ರಯತ್ನ, ಸಾಮ್ಯಕ್ಕೆ ಸಮಾಧಿ, ಸಾಮ್ಯಕ್ಕೆ ಸ್ಮೃತಿ.
ಹ್ಞೂ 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 8
ಸೊ ಇದು 8 ಏನಿದೆಯಲ್ಲ, ಈ 8ನ 3 ಭಾಗದಲ್ಲಿ ಇದು ಮಾಡಿದ್ದಾರೆ ಅದಕ್ಕೆ.
ವಿಂಗಡಿಸಿದ್ದಾರೆ.
ಹಾಂ, ಅದು ಎರಡನೇ ಮೊದಲು ಯಾವುದೋ ಸಾಮ್ಯಕ್ಕೆ ದೃಷ್ಟಿ ಮತ್ತು ಸಾಮ್ಯಕ್ಕೆ ಸಂಕಲ್ಪ ಏನಿದೆಯಲ್ಲ, ಅದನ್ನು ಪ್ರಜ್ಞಾನಲ್ಲಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅದಕ್ಕೆ ಎರಡು, ಇದು ಎರಡು ಸೇರಿಸಿದ್ದಾರೆ.
ಪ್ರಜ್ಞಾದಲ್ಲಿ. ಹಾಂ.
ಆಮೇಲೆ ವಾಚ ಏನಿದೆಯಲ್ಲ, ಸಮ್ಯ ವಾಚ, ಸಮ್ಯ ಕಮಂತ, ಸಮ್ಯ ಅಜೀವ, ಇದು ಶೀಲನಲ್ಲಿ
ಹ್ಞೂ ಹ್ಞೂ ಭಾಗ ಒಳಗಡೆ ಒಳಗೊಳ.
ಒಳಗಡೆ ತಗೊಂಡಿದ್ದಾರೆ. ಈ ಶೀಲ ಒಳಗಡೆ ಈ ಮೂರನ್ನು ಶೀಲ ಒಳಗಡೆ ಇನ್ಕ್ಲೂಡ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಮಿಕ್ಕಿದ್ದ ಸಮ್ಯ ವ್ಯಾಯಾಮ, ಸಮ್ಯ ಸ್ಮೃತಿ, ಸಮ್ಯ ಸಮಾಧಿ, ಈ ಸಮಾಧಿನಲ್ಲಿ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾದರೆ ಬೌದ್ಧ ಧರ್ಮದಲ್ಲಿ ಪ್ರಜ್ಞೆ, ಶೀಲ ಮತ್ತು ಸಮಾಧಿ, ನಾವು ಹೇಳ್ತೀವಲ್ಲ ಶೀಲ ಸಮಾಧಿ ಪ್ರಜ್ಞೆ ಅಂತ ಹೇಳ್ತೀವಲ್ಲ.
ಹ್ಞೂ ಸಮಾಧಿ. ಹ್ಞೂ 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 ಹ್ಞೂ
ಸೊ ಈಗ ನಾವು ಶೀಲ್ನಲ್ಲಿ ಬಂದಿದ್ದೇವೆ.
ಹ್ಞೂ
ಶೀಲ ಪಾಲನೆ ಮಾಡಿದರೆ ಇದರದ್ದು ಇದೇ ಶೀಲ ಬೌದ್ಧ ಧರ್ಮದ ಒಂದು ಫೌಂಡೇಶನ್ ಇದೆ.
ಹ್ಞೂ ಹ್ಞೂ ಶೀಲ.
ಶೀಲ ಪಾಲನೆದು ಬೌದ್ಧ ಧರ್ಮದ ಫೌಂಡೇಶನ್ ಇದೆ, ಬುನಾದಿ.
ಸರ್, ತಾವು ಬುನಾದಿ. ಸರ್, ತಾವು ಹೇಳ್ತಾ ಇದ್ರಿ ಒಳ್ಳೆ ಮನುಷ್ಯ ಆಗ್ಬೇಕಂದ್ರೆ ಒಂದು ಹೂವಿನದ ಉದಾಹರಣೆಯನ್ನು ಕೊಡ್ತಾ ಇದ್ರಿ, ಹೂವಿನ ಪರಿಮಳದ ಉದಾಹರಣೆ, ಅದು ಹೇಳ್ಬೋದಾ?
ಈಗ ನೋಡಿ, ಈ ಶೀಲ ಏನಿದೆಯಲ್ಲ, ಈಗ ಫಾರ್ ಎಕ್ಸಾಂಪಲ್ ಒಂದು ಮಾತು ಹೇಳ್ತೀನಿ ನಿಮಗೆ.
ಹ್ಞೂ ಹ್ಞೂ
ಚಂದನಂ ತಗರಂ ವಾಪಿ ಉಪ್ಪಲಂ ಅತ್ತವಸಿಕಿ ಏತೆ ಸಂ ಗಂಧ ಜಾತಾನಂ ಶೀಲಗಂಧೋ ಅನುತ್ತರೋ.
ಹ್ಞೂ
ಇದರ ಅರ್ಥ ಏನಂದರೆ, ಇದು ಧಮ್ಮಪದದ ಒಂದು ಗಾಥ ಇದೆ. ಅರ್ಥ ಏನಂದರೆ, ಈ ಚಂದನ ಮತ್ತು ಪದ್ಮ ಕಮಲ ಮತ್ತು ಇನ್ನೊಂದು ಹೂವು ಇದೆಯಲ್ಲ, ಅದು ಮಲ್ಲಿಗೆ ಹೂವು.
ಮಲ್ಲಿಗೆ. ಹ್ಞೂ
ಈ ಮಲ್ಲಿಗೆ ಹೂವದು ವಾಸನೆ ಬರುತ್ತೆ ನಿಮಗೆ, ಚೆನ್ನಾಗಿ ಪರಿಮಳ ಬರುತ್ತೆ.
ಹ್ಞೂ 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 ಹೌದು.
ನಾವು ಚೆನ್ನಾಗಿ ಅಲ್ವಾ, ಚೆನ್ನಾಗಿ ಪರಿಮಳ ಬರುತ್ತೆ. ಸೊ ಈ ಪರಿಮಳನ ಏನಿದೆಯಲ್ಲ, ಈ ಸೀಮಿತವಾಗಿ ಇರುತ್ತೆ, ಇಲ್ಲೇ ಇರುತ್ತೆ.
ಆ ಹೂವು ಯಾವ ಪ್ರದೇಶದಲ್ಲಿರುತ್ತೆ ಆ ಸೀಮಿತವಾದ ಪ್ರದೇಶದಲ್ಲಿ ಮಾತ್ರ ಆ ಸುವಾಸನ ಭರಿತವಾದ ಪರಿಮಳ ಅಲ್ಲಿರುತ್ತೆ.
ಹಾಂ ಹೌದು. ಈಗ ನೀವು ಹೌದು, ಈಗ ನೀವು ಗಾರ್ಡನಲ್ಲಿ ಹೋಗ್ತೀರ, ಗಾರ್ಡನಲ್ಲೇ ಇದು ಇದೆ, ಹೂವು ಇದೆ, ಕಮಲದ ಹೂವು ಇರ್ಬೋದು, ಈ ಮಲ್ಲಿಗೆ ಹೂವು ಇರ್ಬೋದು, ಇನ್ನೂ ಬೇರೆ ಯಾವ್ದಾರ ಇತರ ಹೂವು ಇರ್ಬೋದು.
ಹ್ಞೂ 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 ಹೂವು ಇರ್ಬೋದು.
ಅದು ಒಳ್ಳೆ ಸುಗಂಧ, ಒಳ್ಳೆ ಪರಿಮಳ ನಿಮಗೆ ಬರುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೊ ಅದು ಅಷ್ಟಕ್ಕೆ ನೀವು ಗಾರ್ಡನ್ ಇರುವಾಗ ಮಾತ್ರ ನಿಮಗೆ ಬರ್ಬೋದು.
ಹ್ಞೂ
ನೀವು ಗಾರ್ಡನ್ ಹೊರಗಡೆ ಹೋದರೆ ನಿಮಗದು ಪರಿಮಳ ಸಿಗೋದಿಲ್ಲ.
ಸಿಗಲ್ಲ. ಹ್ಞೂ
ಸೊ ಈಗ ಶೀಲ ಇರೋವನು ಮನುಷ್ಯ ಎಲ್ಲೇ ಇರಲಿ, ಇವನು ಸಿಟಿನಲ್ಲಿ ಇರಲಿ, ಹಳ್ಳಿ ಇರಲಿ, ಬೇರೆ ಕಂಟ್ರಿನಲ್ಲಿ ಎಲ್ಲೇ ಇರಲಿ, ಅವನು ಆ ಶೀಲ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲಿ ಅವನು ಶೀಲವಂತ ಇದ್ದರೆ ಅವನ ಪರಿಮಳ ಎಲ್ಲ ದಿಕ್ಕಿಗೆ ಹರಡುತ್ತೆ.
ಹ್ಞೂ ಹ್ಞೂ ಅವರು ಎಲ್ಲೆಲ್ಲಿ ಹೋಗ್ತಾರ ಹ್ಞೂ ಹರಡ್ತದ. ಹಾಂ, ಅವರ ಒಳ್ಳೆತನ ಎಲ್ಲ ಕಡೆಗೆ ಹರಡುತ್ತೆ.
ಸೊ ಹ್ಞೂ
ಏನು ಹೂವಿಂದಾದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಸುವಾಸನೆ ಭರಿತವಾದ ಪರಿಮಳ ಕೊಟ್ಟರೆ, ಒಬ್ಬ ಮನುಷ್ಯ, ಒಬ್ಬ ನೈತಿಕವಾದ ಮನುಷ್ಯ ಆತ ಯಾವ ಯಾವ ಪ್ರದೇಶದಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಒಂದು ನೈತಿಕವನ್ನು ಆತ ಸ್ಪ್ರೆಡ್ ಮಾಡ್ತಾನೆ, ಒಳ್ಳೆತನವನ್ನು ಸ್ಪ್ರೆಡ್ ಮಾಡ್ತಾನೆ ಅನ್ನೋದು ಇದರದ್ದು ರೂಪ ಅಲ್ವಾ ಸರ್?
ಹ್ಞೂ ಹೌದು. ಸದ್ದೋ ಶೀಲೇನ ಸಂಪನ್ನೋ ಯಶೋವತಿ ಅಂದರೆ ಯಂ ಯಂ ಪದೇಶಂ ಭಜತಿ ತತ್ತ ತತ್ತೇವ ಪೂಜತಿ. ಅಂದರೆ ಅವನು ಎಲ್ಲೆಲ್ಲಿ ಹೋಗ್ತಾನೆ ಅವನಿಗೆ ಸತ್ಕಾರ ಮಾಡ್ತಾರೆ, ಪೂಜಾ ಮಾಡ್ತಾರೆ, ಗೌರವ ಮಾಡ್ತಾರೆ ಅಂತ ಶೀಲ ಇರೋನಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಶೀಲದ ಒಂದು.
ಹ್ಞೂ ಅಂದ್ರೆ ಪಂಚಶೀಲ ಅಂತ ಒಬ್ಬ ವ್ಯಕ್ತಿನ ಪಂಚಶೀಲವನ್ನು ಫಾಲೋ ಮಾಡಿದರೆ ಒಂದು ಸತ್ಕಾರವನ್ನು ಹೊಂದುವಂತಹ, ಗೌರವವನ್ನು ಹೊಂದುವಂತಹ ವ್ಯಕ್ತಿಯನ್ನು ರೂಪಣೆ ಮಾಡಿ ಕೊಡುತ್ತೆ ಅಂತ ತಿಳಿಬೋದು ಪಂಚಶೀಲಗಳನ್ನು ಫಾಲೋ ಮಾಡಿದ್ದೇ ಆದರೆ.
ಹೌದು ಹೌದು. ಹ್ಞೂ.
ಓಕೆ, ಇಷ್ಟೊತ್ತು ಸರ್ ನಮ್ಮ ಜೊತೆ ಭಾಗವಹಿಸಿ ಪಂಚಶೀಲ ಬಗ್ಗೆ ಉದಾಹರಣೆ ಸಹಿತ ವಿಸ್ತೃತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದಕ್ಕಾಗಿ ಭಾರತ ದರ್ಶನದ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ. Thank you sir.